ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಒಬ್ಬ ಶ್ರೀಮಂತ, ಅವನ ಮನೆಯಲ್ಲಿ ಒಬ್ಬ ಕೆಲಸದವನು. ಈ ಕೆಲಸದವನ ಕೆಲಸ ಮನೆಯ ಹತ್ತಿರದಲ್ಲಿರುವಂತಹ ಒಂದು ನದಿಗೆ ಹೋಗೋದು, ಅಲ್ಲಿಂದ ನೀರನ್ನ ತಂದು ಇವನ ಮನೆಯ ಹಂಡೆಗಳನ್ನೆಲ್ಲ ತುಂಬೋದು, ಅದಾದ್ಮೇಲೆ ಬೇರೆ ಕೆಲಸಕ್ಕೆ ಹೋಗೋದು. ಹೀಗೆ ಇವನು ನೀರನ್ನ ಹೊತ್ತುಕೊಂಡು ಬರೋದಕ್ಕೆ ಮಾಡ್ತಾ ಇದ್ದಂತಹದ್ದು ಒಂದು ಉದ್ದದ ಕಟ್ಟಿಗೆಯ ತುಂಡಿಗೆ ಆ ಬದಿಯಲ್ಲೊಂದು ಈ ಬದಿಯಲ್ಲೊಂದು ಮಡಿಕೆಯನ್ನ ಕಟ್ಟಿ ಅದನ್ನ ನೀರಲ್ಲಿ ಮುಳುಗಿಸಿ ನೀರು ಹೊತ್ಕೊಂಡು ಬರೋ ಕೆಲಸ. ಅದರಲ್ಲಿ ಒಂದು ಮಡಿಕೆಯಲ್ಲಿ ಒಂದು ಸಣ್ಣ ತೂತಿತ್ತು. ಅವನಿಗೂ ಅದು ಗೊತ್ತಿತ್ತು. ತಿಂಗಳುಗಳ ಕಾಲ ಇದೇ ರೀತಿ ನೀರನ್ನ ಹೋಗೋದು, ನದಿಯಿಂದ ಹೊತ್ಕೊಂಡು ಬರೋದು, ಬಂದು ಅದನ್ನ ತನ್ನ ಓನರ್ ಮನೆಯಲ್ಲಿ ಹಂಡೆಗಳನ್ನು ತುಂಬಿಸೋಕೆ ಬಳಕೆ ಮಾಡೋದು, ಇದನ್ನ ಮಾಡ್ತಿದ್ದ. ಎರಡು ಮೂರು ತಿಂಗಳಾದ್ಮೇಲೆ ಆ ಮಡಿಕೆಗೆ ಬೇಜಾರಾಯ್ತು. ಆ ಮಡಿಕೆ ಕೇಳುತ್ತೆ ಅವನ ಹತ್ರ, ನೋಡು ಗುರು, ನೀನ್ ತುಂಬಾ ಕಷ್ಟಪಟ್ಟು ನೀರು ತುಂಬಿಸುವ ಕೆಲಸ ಮಾಡ್ತಿದೀಯಾ, ಆ ಮಡಿಕೆ ನೋಡು ಸಂಪೂರ್ಣವಾಗಿ ತುಂಬಿರುತ್ತೆ ನೀನ್ ಮನೆಗೆ ಬರೋ ತನಕ ಕೂಡ. ಆದ್ರೆ ನಾನ್ ಹಾಗಲ್ಲ, ಅರ್ಧ ನೀರು ದಾರಿಯಲ್ಲೇ ಚೆಲ್ಲಿ ಹೋಗಿರುತ್ತೆ, ನಿನಗೆ ಇದ್ರ ಬದಲು ಬೇರೆ ಮಡಿಕೆ ತಗೊಂಡು ಕೆಲಸ ಮಾಡಬಹುದಲ್ವಾ ಅಂತ ಹೇಳುತ್ತೆ. ಈ ಕೆಲಸದವನು ಹೇಳ್ತಾನೆ, ನಾಳೆ ನೀನು ನನ್ನ ಜೊತೆ ಬಾ, ನನ್ಗೆಲ್ಲ ವಿಷಯಗಳನ್ನು ತೋರಿಸ್ತೀನಿ ಅಂತ. ಈ ಕೆಲಸದವನು ಪ್ರತಿ ಸರ್ತಿನೂ ಮಡಿಕೆಯನ್ನ ಹೊತ್ತುಕೊಂಡು ಹೋಗ್ತಾ ಇದ್ದದ್ದು ಒಂದೇ ರೀತಿಯಲ್ಲಿ, ಎದುರೊಂದು ಮಡಿಕೆ, ಹಿಂದೆ ಇರುವಂತಹ ಮಡಿಕೆ ಹಿಂದೆಯೇ ಇರ್ತಿತ್ತು. ಆ ಮಡಿಕೆಗೆ ಹೇಳ್ತಾನೆ, ನೋಡು ನೀನ್ ಹಿಂದೆ ಇರ್ತಿದ್ದೆ, ಈ side of the road versus ಆ ಸೈಡ್ ಆಫ್ the road ನಲ್ಲಿರುವಂತಹ ವ್ಯತ್ಯಾಸ ಏನು ಅನ್ನೋದನ್ನ ನೋಡು ಅಂತ. ಮಡಿಕೆಗೆ ನೋಡಿ ಆಶ್ಚರ್ಯ ಆಗುತ್ತೆ. ಯಾವ ಬದಿಯಲ್ಲಿ ಅದು ಇರ್ತಿತ್ತೋ ಆ ಬದಿಯಲ್ಲೆಲ್ಲ ಸಣ್ಣ ಸಣ್ಣ ಗಿಡಗಳು ಚಿಗುರೊಡೆದು ಅದರಲ್ಲೊಂದೊಂದು ಎರಡೆರಡು ಮೂರು ಮೂರು ಹೂಗಳು ಇರ್ತಿದ್ವು. But on the opposite side of the road ಅದು ಕಂಪ್ಲೀಟ್ಲಿ ಡ್ರೈ ಅಂಡ್ ಬ್ಯಾರನ್. ಆಗ ಇವನು ಹೇಳ್ತಾನೆ, ನೋಡು, ನೀನು ನೀರಿನ ಸೋರಿಕೆಯನ್ನ ಮಾಡಿ ದಾರಿಯುದ್ದಕ್ಕೂ ನೀರೊಂದು ಸ್ವಲ್ಪ ಸ್ವಲ್ಪ ಚೆಲ್ಲಿಕೊಂಡು ಬಂದಿರೋ ಕಾರಣ ಅಲ್ಲಿ ಗಿಡಗಳು ಬೆಳೆದುವು, ಅಲ್ಲಿ ಹೂ ಅರಳಿದೆ, ನೋಡೋದಕ್ಕೆ ಆ ಬದಿ ಚಂದ ಕಾಣುತ್ತೆ. ಈ ಬದಿಯಲ್ಲಿ ನೋಡು, ಯಾವ ಹೂವೂ ಇಲ್ಲ, ಏನೂ ಇಲ್ಲ, ನೋಡೋದಕ್ಕೂ ಅದಷ್ಟು ಚಂದ ಇಲ್ಲ ಅಂತ ಹೇಳ್ತಾನೆ. ಈ ಮಡಿಕೆಗೆ ಆಗ ಓಹ್ ಅಂತ ಖುಷಿಯಾಗುತ್ತೆ. ನಮ್ಮ ಬದುಕು ಕೂಡ ಇದೇ ತರ. ಬೇರೆಯವರನ್ನ ನಾವು ನೋಡ್ತೀವಿ, ಓಹ್ ಕ್ರ್ಯಾಕ್ ಇಲ್ಲದ ಮಡಿಕೆ ಅದು ಅಂತ ಆಲೋಚನೆ ಮಾಡ್ತೀವಿ. ನಮ್ಮ ಬದುಕಲ್ಲಿ ಕಷ್ಟಗಳಿದ್ದಾವೆ, ಅಲ್ಲಲ್ಲಿ ತೂತಿದೆ, ಏನೇನೋ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಮ್ಮ ನೋವುಗಳು ತುಂಬಾ ಡೀಪ್ ಆಗಿರುವಂತಹವುಗಳು, ನಮಗೇನು ಅಚೀವ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಯೋಚನೆ ಮಾಡ್ತೀವಿ. ಬಟ್ ಇನ್ ರಿಯಾಲಿಟಿ ಈ ಬದುಕಿನ ಪ್ರಶ್ನೆ ಪತ್ರಿಕೆ ಇರುವುದೇ ಆ ರೀತಿಯಲ್ಲಿ. ನಿಮಗೆ ಬಂದಿರುವಂತಹ ಪ್ರಶ್ನೆ ಪತ್ರಿಕೆಯೇ ನನಗೆ ಬರುತ್ತೆ ಅಂತ ಏನೂ ಇಲ್ಲ. ನನಗೆ ಬರಿಬೇಕಾಗಿರುವಂತಹ ಉತ್ತರವೇ ಬೇರೆ, ನೀವು ಬರಿಬೇಕಾಗಿರುವಂತಹ ಉತ್ತರವೇ ಬೇರೆ. ತೂತಾಗಿರುವಂತಹ ಮಡಿಕೆಗೆ ತನ್ನದೇ ಕೆಲಸ ಇರುತ್ತೆ, ಸರಿಯಾಗಿರುವಂತಹ ಮಡಿಕೆಗೆ ತನ್ನದೇ ಆಗಿರುವಂತಹ ಕರ್ತವ್ಯಗಳು ಇರ್ತವೆ. ಹಾಗಾಗಿ ಇನ್ನೊಬ್ಬರನ್ನ ನೋಡಿ ಅವರ ಬದುಕು ಚೆನ್ನಾಗಿದೆ ಅಂತ ಆಲೋಚನೆ ಮಾಡಿ, ನಮ್ಮ ಬದುಕಲ್ಲಿರುವಂತಹ ತೂತುಗಳನ್ನ ನೋಡಿ ನನಗೇನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಬೇಜಾರು ಮಾಡಿಕೊಳ್ಳೋ ಬದಲು ನಮಗೆ ಕೊಟ್ಟಿರುವಂತಹ ಪ್ರಶ್ನೆ ಪತ್ರಿಕೆಯೇ ಇದು, ಇದಕ್ಕೆ ಸರಿಯಾದ ಉತ್ತರವನ್ನ ನಾವು ಬರಿಬೇಕು, ಅದು ನಮ್ಮ ಬದುಕಿನ ಕರ್ತವ್ಯ ಅಂತ ನಾವು ಆಲೋಚನೆ ಮಾಡಿದ್ರೆ our life will be better. ಈ ಕುರಿತು ಯೋಚನೆ ಮಾಡಿ.